ಎಂಟ್ರೆನ್ಸಾಗೆ ನಮ್ಮ ಬೆಕ್ಕು ಬಂತು ನೋಡಿ. ನನ್ನ ಫೇವ್ರೆಟ್ ಕ್ಯಾಟ್ ಇದು. ತುಂಬ ವರ್ಷಗಳಿಂದ ಈ ಕ್ಯಾ ಬೆಕ್ಕು ನಮ್ಮ ಜೊತೆನೇ ಇದೆ. ಇದನ್ನು ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ. ನಾನು ಬೆಂಗ್ಳೂ ಹಂಗಂತ ಬೆಂಗಳೂರಲ್ಲೂ ನಮ್ಮ ಮನೆಯಲ್ಲೂ ಕೂಡ ಮೂರು ಬೆಕ್ಕಿದ್ದಾವೆ, ಆದರೆ ಈ ಬೆಕ್ಕು ನನಗೆ ಅವು ಬರಲ್ಲ. ಸೊ ಮಿಸ್ಸಿಂಗ್ you ಅಂತ ಹೇಳ್ಬೋದು. ನೆಕ್ಸ್ಟು ನನ್ನ ಸ್ಕೂಟಿ. ಇದು ನನ್ನ ಫೇವ್ರೇಟ್ ಸ್ಕೂಟಿ ಅಂತಲೇ ಹೇಳ್ಬೋದು. ಇದು ನನ್ನ ಹೆಸರಲ್ಲಿದೆ. ಸೊ ನಾನು ತೊಗೊಂಡಿರತಕ್ಕಂತಹ ಸ್ಕೂಟಿ ಇದು. ನೋಡಿ, ಹೆಸರೆಲ್ಲ ಹಾಕ್ಸಿದ್ದೀವಿ. ಅಂದರೆ ಇದು ಸ್ವಲ್ಪ ನಾನಿಲ್ವಲ್ಲ, ಸೊ ಹಾಗಾಗಿ ಹಾಳಾಗಿ ಅಂದರೆ ಯೂಸ್ ಮಾಡ್ತಾ ಇಲ್ಲ ಅಲ್ವಾ, ಸೊ ಓಡ್ತಾ ಇಲ್ಲ ಅನಿಸುತ್ತೆ ಇದು ಇವಾಗ. ನನ್ನ ಫೇವ್ರೇಟ್ ಗಾಡಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಮ್ಮ ಮನೆಯ ರೂಮ್ ಅಂತಲೇ ಹೇಳ್ಬೋದು. ನೋಡಿ, ಇದು ನಮ್ಮ ಮನೆ ರೂಮು. ನೆಕ್ಸ್ಟು ಒಳಗೆ ಎಂಟ್ರೆನ್ಸ್ ಆಗ್ತಾ ಇರ್ತೀವಿ ನೋಡಿ ಇವಾಗ. ಎಂಟ್ರೆನ್ಸ್ ಆದ್ವಿ. ಇದು ನಮ್ಮ ಮನೆ. ಇದು ನಮ್ಮ ಫ್ಯಾನ್ ಆ್ಯಂಡ್ ಇದು ಲೈಟಿಂಗ್ಸ್ ಅಂತ ಬರುತ್ತಲ್ಲ, ಸೊ ಅದು. ಆಮೇಲೆ ಇದು ಸೋಫಾ ಸೆಟ್ ಅಂತಲೇ ಹೇಳ್ಬೋದು. ಸೋಫಾ ಸೆಟ್ಗಳು ಇವು. ನೆಕ್ಸ್ಟು ಇದು ಡೂಪ್ಲೆಕ್ಸ್ ಮನೆ ಥರ ಕಾಣಿಸ್ತಿದೆ, ಆದರೆ ಡೂಪ್ಲೆಕ್ಸ್ ಥರನೇ ಇದೆ. ಬಟ್ ಮೇಲ್ಗಡೆ ಮತ್ತೊಂದು ಮನೆ ಇಲ್ಲ, ಮೇಲ್ಗಡೆ ಅದನ್ನು ತೋರಿಸ್ತೀನಿ, ವೆಯ್ಟ್ ಮಾಡಿ. ನೆಕ್ಸ್ಟು ಇದು ಅವಾಗಿನ ಕಾಲದ ಟಿ ವಿ. ಸೊ ನಮ್ಮ ಮನೆ ಅಜ್ಜ ಅಜ್ಜಿ ಅಂದರೆ ವಯಸ್ಸಾಗಿರೋರು ಇದ್ದಾರಲ್ವ, ಸೊ ಅವರಿಗೆ ಈ ಥರ ಟಿ ವಿ ಇಷ್ಟ. ಸೊ ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಇದು ಫೋಟೋ ಬಂದುಬಿಟ್ಟು ನನ್ನ ಪ್ರೀ ವೆಡ್ಡಿಂಗ್ ಶೂಟಿಗಲ್ಲೇ ಹಾಕ್ಕೊಂಡಿರೋ ಫೋಟೋ ಇದು. ಚೆನ್ನಾಗಿದೆ ಅಲ್ವಾ, Sahana ವೆಡ್ಸ್ ರಘು. ನೆಕ್ಸ್ಟು ಇದು ಫೋಟೋ ಬಂದುಬಿಟ್ಟು ನಮ್ಮ ಮನೆ ಅಂದರೆ ನಮ್ಮ ಆಂಟಿ ಮನೆ ಗೃಹಪ್ರವೇಶದಲ್ಲಿ ತೆಗ್ಸ್ಕೊಂಡಿರೋದು. ಸೊ ನಮ್ಮ ಅಂದರೆ ನಾನು ಮದುವೆ ಆಗಿರೋ ಹುಡುಗ ಅಂದರೆ ರಘು ನನಗೆ ಗಿಫ್ಟ್ ಕೊಟ್ಟಿರೋದು ಇದು. ಇದು ನಮ್ಮ ಎಂಗೇಜ್ಮೆಂಟ್ ಫೋಟೋಸ್ ಅಂತಲೇ ಹೇಳ್ಬೋದು ಫೋಟೋ. ಇದು ಕೂಡ ಅವ್ರ ಗಿಫ್ಟು ಪ್ರೆಸೆಂಟ್ ಮಾಡಿರೋದು. ನೆಕ್ಸ್ಟು ನನ್ನ ಲಂಗ ದಾವಣಿ, ಇದು ನಾನು ತೊಗೊಂಬ ಮಾಡಿಸಿರೋದು ಇದು. ನೆಕ್ಸ್ಟು ನಮ್ಮ ಅಕ್ಕಾರ ಪ್ರೀ ವೆಡ್ಡಿಂಗ್ ಶೂಟನ್ನು ನನ್ನ ಫ್ರೆಂಡ್ಸು ಅವರ ಮದುವೆಯಲ್ಲಿ ಗಿಫ್ಟ್ ಕೊಟ್ಟಿರೋದು. ಇದು ಇಲ್ಲಿದೆ ಅಲ್ಲ ನಮ್ಮಮ್ಮ ಇವರು. ನಮ್ಮ ಮನೇಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಅಂದರೆ ಈ ರಾಧಾಕೃಷ್ಣ ಫೋಟೋಸ್. ಇದು ತುಂಬ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಯು ಪಿ ಎಸ್, ಅಂದರೆ ಚಾರ್ಜ್ ಕರೆಂಟ್ ಇಲ್ಲದಾಗ ಯೂಸ್ ಮಾಡೋವಂತಹದ್ದು. ನೋಡಿ ಇಲ್ಲಿ ಯು ಪಿ ಎಸ್, ಇದು ಸ್ಮಾಲ್ ಯು ಪಿ ಎಸ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನೋಡಿ ಇಲ್ಲಿ, ಇದು ನಾನು ನಮ್ಮಕ್ಕ, ಅಂದರೆ ಅವಳೇ ಬೇರೆ ವರ್ಷದಲ್ಲಿ ತೆಗ್ಸ್ಕೊಂಡಿರೋದು, ನಾನು ಬೇರೆ ತೆಗ್ಸ್ಕೊಂಡಿರೋದು, ಇಬ್ರದ್ದು ಸೇರಿ ಮರ್ಜ್ ಮಾಡಿ ನಾನು ಮಾಡಿಸಿರೋದು ಇದು. ಇದು ನನ್ನ ಪ್ರತಿಭಾ ಕಾರಂಜಿಯಲ್ಲಿ ಮಾಡಿಸಿರುವಂಥ ಫೋಟೋ. ಇದು ಅವಳ ಪ್ರತಿಭಾ ಕಾರಂಜಿಯಲ್ಲಿ ಮಾಡಿಸಿರುವಂತಹದ್ದು. ಇದು ಅವಳು ಸಣ್ಣವಳಿದ್ದಾಗ ತೆಗ್ಸಿರುವಂತಹದ್ದು. ಇದು ಆನೆ ಆ್ಯಂಡ್ ಎಲ್ಲರಿಗೂ ಗೊತ್ತಿದೆ ಅಲ್ಲ ಇದೆಲ್ಲ. ನೆಕ್ಸ್ಟು ಇದ್ರ ಬಗ್ಗೆ ಹೇಳಿದ್ನಲ್ಲ, ಸೊ ಇದ್ರ ಮೇಲೆ ಹತ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ. ಇದು ಏನಪ್ಪ ಇದು ಅಂದರೆ, ಯಾವ ಥರ ಇದೆ ಅಂದರೆ ನೋಡಿ, ಜಸ್ಟ್ ಇದು ಹಾಲ್ ಅಷ್ಟೇ. ಅಂದರೆ ಯಾರಾದರೂ ಬಂದರೆ ನಮ್ಮ ಫ್ಯಾಮಿಲಿಲಿ, ನಮ್ಮ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ನಮ್ಮ ಮಾಮ, ಮಾಮನ ಮಕ್ಕಳು, ಆಂಟೀರು ಎಲ್ಲರೂ ಇದ್ದಾರೆ. ಸೊ ಅವರೆಲ್ಲ ಬಂದರು ಅಂದರೆ ಮಲ್ಕೊಳೋದಕ್ಕೆ ಜಾಗ ಬೇಕಾದಷ್ಟಿದೆ. ಸೊ ಅಷ್ಟು ಜಾಗ ಇದೆ ಇಲ್ಲೇ ಫುಲ್ಫಿಲ್. ಅಂದರೆ ನಮ್ಮ ಫ್ಯಾಮಿಲಿ ಯಾರು ಸಣ್ಣ ಮಕ್ಕಳು ನಾವೆಲ್ಲ ಕಸಿನ್ಸ್ ಎಲ್ಲ ಸೇರಿಕೊಂಡು ಇಲ್ಲೇ ಇಲ್ಲೇ ಟೈಮ್ ಪಾಸ್ ಸ್ಪೆಂಡ್ ಮಾಡೋದು. ನೆಕ್ಸ್ಟು ಇಲ್ಲಿ ಅಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೊಂದು ಚೆನ್ನಾಗಿ ಅಂದರೆ ಇದೆ. ಸೊ ಪರವಾಗಿಲ್ಲ. ಅಂದರೆ ಇಲ್ಲಿ ಎಲ್ಲ ಸ್ಟೋರ್ ರೂಮ್ಸ್ ಅಂತಲೇ ಹೇಳ್ಬೋದಲ್ವ. ಸೊ ಸ್ಟೋರ್ ರೂಮ್ಸಲ್ಲಿ ತೆಂಗಿನಕಾಯಿ ಎಲ್ಲ ಇದೆ, ಅಂದರೆ ಬುಟ್ಟಿ ಗಿಟ್ಟಿ ಹಪ್ಪಳಗಳು ಎಲ್ಲ ಇದರಲ್ಲೇ ತುಂಬಿದ್ದೀವಿ. ನೆಕ್ಸ್ಟು ನೋಡಿಲ್ಲ ಹಪ್ಪಳ ಇಡೋ ಆವಾಗಿನ ಇದರಲ್ಲೆಲ್ಲ ಸೋರೆ ಅಂತ ಹೇಳ್ತಾರಲ್ಲ, ಸೊ ಸೋರೆ. ಆಮೇಲೆ ಇದ್ರಾಗೆಲ್ಲ ಕಬ್ಬಣದ ಐಟಮಲ್ಲೆಲ್ಲ ಹಪ್ಪಳ ತುಂಬಿಟ್ಟಿದ್ದೀವಿ. ಹ್ಞೂ ಹ್ಞೂ ನೋಡ್ಕೊಂಡು ಬಂದ್ರಲ್ಲ ಇದು. ನೆಕ್ಸ್ಟು ಇದು ಒಲೆ. ಇಷ್ಟು ನಮ್ಮ ಮನೆಯ ವಿಡಿಯೋಸ್ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ವಿಡಿಯೋಸ್ ನಾನು ಕ್ವಾಶ್ ಇವಳ ನೇಮ್ ಬಂದ್ಬಿಟ್ಟು ಕ್ವಾಶ್ ಅಂತ. ಕ್ವಾಶ್ ಅಂದರೆ ಸಖತ್ತಾಗಿ ರೆಸ್ಪಾನ್ಸ್ ಮಾಡ್ತಾಳೆ. ಕ್ವಾಶ್ ಕ್ವಾಶ್. ನೆಕ್ಸ್ಟು ಯಾರಪ್ಪ ಅಂದರೆ ನಮ್ಮಮ್ಮ. ಇವಳು ನನ್ನ ಥರನೇ ಕಾಣಿಸ್ತಾಳೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನೋಡಿ ಎಲ್ಲರೂ ನನ್ನ ಥರನೇ ಕಾಣಿಸ್ತಾಳೆ ಅಂತ.